ಸುಮನಸರಿಂಗೆ ಧೈರ್ಯವ ತಿಳುಹಿ ಬಳಿಕ ಅಳುವ ಸುಮನಸರಿಂಗೆ ಧೈರ್ಯವ ತಿಳುಹಿ ಬಳಿಕ ಶಕ್ತಿ ರೂಪಿಣಿ, ಧೈರ್ಯವ ತಿಳುಹಿ ಬಳಿಕ ಶಕ್ತಿ ರೂಪಿಣಿ ಖಳರ ಬಳಿಗೈದುತ್ತ ಗೆಲುವಡ ಸಾಧ್ಯವೆಂದೆನುತ, ಖಳರ ಬಳಿಗೈದುತ್ತ ಗೆಲುವಡ ಸಾಧ್ಯವೆಂದೆನುತ ತಿಳಿದಳ ಕ್ಷಣದೊಳಗೆ, ತಿಳಿದಳ ಕ್ಷಣದೊಳಗೆ ಮೋಹದ ಬಲೆಗೆ ಸಿಲುಕಿಸಿ ಧನುಜರೆಲ್ಲರ ಕೊಲ್ಲುವ ಕಾರ್ಯವು ಸುಲಭವೆನ್ನುತ್ತಲೇ ತನ್ನ ಮನದೊಳಗೆ ಎಂದು ಯೋಚಿಸಿ ಮಹಮಾಯೆ, ಎಂದು ಯೋಚಿಸಿ ಮಹಮಾಯೆ, ಮಹಮಾಯೆ. ಎಂದು ಯೋಚಿಸಿ ಮಹಮಾಯೆ ದೈತ್ಯ ವೃಂದವ ಮೋಹಿಸಿ ತರಿಯೇ, ದೈತ್ಯ ವೃಂದವ ಮೋಹಿಸಿ ತರಿಯೇ ತರಿಯೇ.
ಸುಂದರಾಂಗವ ತಳೆದಂದು ಕೌಶಿಕೆಯಾಗಿ, ಸುಂದರಾಂಗವ ತಳೆದಂದು ಕೌಶಿಕೆಯಾಗಿ, ಅಂದು ಕೌಶಿಕೆಯಾಗಿ ನಿಂದಳು ಮೆರೆವ ಕದಂಬವನದೊಳಂದು, ನಿಂದಳು ಮೆರೆವ ಕದಂಬವನದೊಳಂದು, ನಿಂದಳು ಮೆರೆವ ಕದಂಬವನದೊಳಂದು. ಎಂದು ಯೋಚಿಸಿ ಮಹಮಾಯೆ ದೈತ್ಯ ವೃಂದವ ಮೋಹಿಸಿ ತರಿಯೇ, ದೈತ್ಯ ವೃಂದವ ಮೋಹಿಸಿ ತರಿಯೇ.
ಅಳುತ್ತಿರುವಂತಹ ಸುಮನಸ್ಸರಿಗೆ ಅಭಯ ಎನ್ನುವಂತಹ ಸೆರಗನ್ನು ಒದಿಸಿ ಕಳುಹಿಸಿದ್ದಾಯ್ತು. ನುಡಿದಂತೆ ನಡೆಯಬೇಕಾದ ಜಗಜನನಿಯಾದಂತಹ ನನ್ನಾದ್ಯ ಕರ್ತವ್ಯವೇ ಸರಿ. ಜಗನ್ಮಾತೆಯಾದಂತಹ ನನಗೆ ಆಲೋಚನೆ ಮಾಡಬೇಕಾದಂತಹ ಪ್ರಮೇಯವೇ ಒದಗಿದಂತಲ್ಲ. ಮನ ಮಾಡಿದೆ ಅಂತಾದ್ರೆ ಕ್ಷಣ ಮಾತ್ರದಲ್ಲಿ ಕಲವಾರವನ್ನೆಲ್ಲವೂ ನಿಂತಲ್ಲಿಂದಲೇ ಸುಟ್ಟು ರುಹಬಲ್ಲೆ. ಹಾಗಾಗ ಕೂಡದು ದೇವಿಯ ಮಹಾತ್ಮೆ ಏನೆಂಬುದರ ಸಾರಾಂಶವನ್ನು ಪ್ರತಿಯೊಬ್ಬರು ಕೂಡ ತಿಳಿದುಕೊಳ್ಳಬೇಕು. ಅದಕ್ಕಾಗಿ ಮೇಲಿನಿಂದ ಇಳಿದು ಬಂದವಳು ನಾನು. ಒಂದು ನಿಂತಹ ಸ್ಥಳವೇ ಕದಂಬಾವನ. ಅಲ್ಲಲ್ಲಿ ಅರಳಿದಂತಹ ಕದಂಬ ವೃಕ್ಷಗಳು ಆಕಾಶವನ್ನೇ ಚುಂಬಿಸುವ ಹಾಗೆ ಕಾಣುತ್ತಾ ಉಂಟು. ಇದಲ್ಲವೇ ಕದಂಬಾವನ? ಹಾಗಿದ್ರೆ ಕಲರವದೆಯು ಇಲ್ಲೇ ಆಗಬೇಕು ಎನ್ನುವ ಹಾಗೆ ಸಂಕಲ್ಪವನ್ನು ಮಾಡಿದವಳು ನಾನು. ಗೌರಿ ದೇವಿಯು ಮಚ್ಚರವನ್ನು ಕೈಯುವಂತಹ ಹೊತ್ತಿಗೆ ಆಕೆಯ ಹೃತ್ಕೋಶವನ್ನೇ ಸೀಳಿ ಬಂದ ಕಾರಣ ದೇವಾನು ದೇವತೆಗಳೆಲ್ಲರೂ ಕೌಶಿಕೆ ಎನ್ನುವ ಹಾಗೆ ಭಕ್ತಿಯಿಂದ ಕರೆಯಲ್ಪಟ್ಟರು. ಹಾಗಿದ್ರೆ ನನಗೆ ಹೆಸರು ಕೌಶಿಕೆ ಎನ್ನುವುದೇ ಆಯಿತು. ಕಲರವದೆಯು ಈ ಕಾರಣದಲ್ಲೇ ಸತ್ಯ, ಎಲ್ಲವೂ ಸರಿ.
ನನ್ನ ಇರವನ್ನು ತಿಳಿಯುವುದು ಯಾವ ರೀತಿ ಎನ್ನುವ ಹಾಗೆ ಆಲೋಚನೆಯನ್ನು ಮಾಡಿದ್ರೆ ಚಿತ್ತವಿತ್ತಿಯಲ್ಲಿ ಉಪಾಯವೊಂದು ಹೊಳೆಯುತ್ತಲ್ಲ. ಸುಶ್ರಾವ್ಯವಾದಂತಹ ಗಾಯನವನ್ನು ಹಾಡಬೇಕು. ಸ್ವರದ ಮೂಲವನ್ನು ಹುಡುಕಿಕೊಂಡು ದಾನವರ ಇತ್ತ ಕಡೆ ಬರುತ್ತಾರೆ. ಬಂದಂತಹ ದಾನವರ ಕಣ್ಣಿಗೆ ಸೂರ್ಯಕ್ಕೂ ಈ ಪ್ರಭೆಯಲ್ಲಿ ನಾನು ಕಂಗೊಳಿಸಬೇಕು. ಹಾಗಿದ್ರೆ ತನುವಿನ ಗಂಧವನ್ನು ಮಾರುತನ ಕೈಯಲ್ಲಿ ಕೊಟ್ಟಿದ್ದೇನೆ, ಎಲ್ಲೆಡೆ ಪಸರಿಸು ಎನ್ನುವ ಹಾಗೆ ಆಜ್ಞೆಯನ್ನು ಇತ್ತಾಯಿತು. ಹಾಗೆಯೇ ನಾಸಿಕದಲ್ಲಿ ತನ್ನ ತನುವಿನ ಗಂಧ, ಕರ್ಣದಲ್ಲಿ ನಾನಾಡುವಂತಹ ಗಾಯನ, ಅಕ್ಷಿಗಳಲ್ಲಿ ನನ್ನ ರೂಪ. ಹಾಗಿದ್ರೆ ಇವು ಮೂರು ಒಂದಾದಾಗ ಕಾಮ ದೃಷ್ಟಿಯಿಂದ ಕಾಮುಕರು ಕೈ ಮಾಡೋದಕ್ಕೆ ಮನ ಮಾಡಿದ್ರಂತಾದ್ರೆ ದೈತ್ಯ ವೃಂದವನ್ನೆಲ್ಲ ಸರಿಬೇಕು. ಒಂದೊಮ್ಮೆಗೆ ಮಾತೆ ಎನ್ನುವುದಾಗಿ ನನ್ನ ಪಾದಕ್ಕೆರಗಿ ಮಕ್ಕಳ ಉಪಾಧಿಯಲ್ಲಿ ಸಲಹುವವಳು ನಾನು. ಹಾಗಿದ್ರೆ ಎಲ್ಲವೂ ಸರಿ. ಜಗನ್ಮಾತೆಗೆ ಕುಳಿತುಕೊಳ್ಳುವುದಕ್ಕೆ ಯೋಗ್ಯವಾದಂತಹ ಸ್ಥಳಸ್ಥಾನ ಎಲ್ಲಿದೆ ಎನ್ನುವ ಹಾಗೆ ಆಲೋಚನೆಯನ್ನು ಮಾಡಿದ್ರೆ, ಆಹಾ, ಅಂಬರದಿಂದ ಗುಂಬಿನಿಗೆ ಇಳಿಯುತ್ತಾ ಬರುತ್ತಾ ಇದೆ ಕನಕದ ಉಯ್ಯಾಲೆ. ಆದಿ ಮಧ್ಯ ಅಂತ್ಯರಹಿತವಾದ ಉಯ್ಯಾಲೆ ಇದು. ಇದು ನನ್ನನ್ನೇ ಪ್ರತಿಬಿಂಬಿಸ್ತಾ ಇದೆಯಲ್ಲ. ಆದಿಯಲ್ಲೇ ಇದ್ದವಳು ದುರುಳರಿಗೆ ಅಂತ್ಯವನ್ನು ಕಾಣಿಸುವುದಕ್ಕೆ ಬಂದವಳು ಎನ್ನುವುದೇ ಇದರ ಅರ್ಥ. ಹಾಗಿದ್ರೆ ಇನ್ಯಾಕೆ ಸಾವಕಾಶ? ಸಂಗೀತವನ್ನು ಹಾಡುತ್ತಾ ಕನಕದ ಉಯ್ಯಾಲೆಯನ್ನೇರುತ್ತೇನೆ.